ಹೇಳಪ್ಪ, ಓದಪ್ಪ. ತಗೋ. ಸೂಪರ್. ಅಕ್ಷರ ದುಂಡಕ ನೋಡು. ಹ್ಞೂ, ಹೇಳು. ಹಾಂ, ಹಾಂ. ಸುಮಿರ ಹೇಳ್ಕೊಬೇಡ. ಸೂಪರ್. ಹಾಂ, ಸೂಪರ್. ಜಾಡ್ಸನ್ನು ಹೇಳಿ ಹಿಂಗ. ಛ. ಹಾ, ಯಾರಿಗೊಂದು ಚಲೋ ಆಗಂತಿದು. ಹಾ, ಹೇಳ. ಸೂಪರ್. ಹೆಂಗ್ ಹೇಳ್ಬೇಕದನ್ನ? ಛ ಅನ್ನು. ಹಾ, ಯಾ ಬರ್ಲಿಲ್ಲ. ಇನ್ನೆರಡು ಅಕ್ಷರ ಹೊಳ್ಳಿ ಹಾಕೊಡ್ತೀನಿ ನಾನು ನಿನಗೆ. ಎರಡು ಅಕ್ಷರ ಬರ್ಲಿಲ್ಲ ನಿನಗೆ, ತಗೋ. ಇದು ಝ, ಇದು ಯ ಅನ್ಕೋತ ಬರಿ. ಇದು ಝ ಅನ್ಕೋತ ಬರಿ. ನೀನು ಓದ.
ಟ
ಸೂಪರ್. ಸರಿ ಆತ, ಸರಿ ಸರಿ ಇಲ್ಲೇ.
ಟ ಠ ಢ ಢ
ಹಾ, ಟ. ಸೂಪರ್. ಹಾ, ಏ ಎರಡು ಎರಡಕ್ಕೂ ಇದು ಡ ಬರೇ.
ಡ ಢ ಡ ಢ ನ
ಹಾ, ಢ. ಹಾ ಹಾ, ನ. ಸೂಪರ್. ಹಾ, ಹತ್ತು ಮಾರ್ಕಸ್. ಟ ಟ ಡ ನ. ಈಗ ತ ತ ದ ನ. ತ ಥ the ಧ ನ.
ತ ಥ the the ನ.
ನಡಿ, ಚಪ್ಪಾಳಿ ಹೊಡ್ರಿಪ್ಪ. ಇವನ್ ಫಾಸ್ಟ್ ಹೊಂಟೈತ್ ನೋಡು ಗಾಡಿ ಒಂದು. ಅವಂಗ ಏನ್ ಹೆಸ್ರು ನಿಂದ? ರಾಜಮಾಮ. ಈಗ ಫಸ್ಟ್ ಬಂದ್ ನೋಡವ. ಈ ಮೂರೊಳಗೆ ನೀನ ಫಸ್ಟ್. ಈಗ ಫಾಸ್ಟ್ ಹೊಂಟೈತೆ ಒಂದು ಗಾಡಿ. ನೀನು ಹೋದ.
ಕ ಖ ಗ ಘ ಞ
ಹಾ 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 ಹಾ. ಸೂಪರ್. ಹತ್ತು ಮಾರ್ಕಸ್. ಈಗ ಚ ಛ ಜ ಝ ಯ.
ಚ ಚ ಜ ಜ.
ಹಾ, ಝ. ಹತ್ತು ಸರಿ ಏನು? ಎಷ್ಟು ಸಲ ಬರ್ದು? ಎಷ್ಟು ಸಲ ಏನು?
ಢ
ಹಾ ಹಾ ಹಾ
ತ ಥ ಡ ಡ ದ ಢ ಡ
ಹಾ ಹಾ ಹಾ. ತಪ್ಪು.
The ಢ ನ.
ಹೆಂಗ ಅನ್ಬೇಕು ಅದನ್ನ? ಹಾ, ಸೂಪರ್. ಚಪ್ಪಾಳೆ ಹೊಡ್ರಪ್ಪ ರಾಜಮಾಮಗೆಲ್ಲರೂ. ಮತ್ತೆ ಹತ್ತು ಮಾರ್ಕಸ್. ತ ತ the the ನ ಆತ. ಹಾ, ಈಗ ಬಾಯ್ಲಿ. ಪ
ಪ ಪ
ಪ ಫ ಬ ಭ ಮ.
ಪ ಬ ಭ ಮ.
ಬರ್ಕೊಂಬ ಓಡು. ಯಾ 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 ನೋಡುನು. ಸೀದಾ ಹಿಡ್ಕೊಂಡು ಹೋದ, ಸೀದಾ ಹಿಡ್ಕೊಂಡು ಹೋದು. ಯಾ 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 ನೋಡುನು. ಹಾ ಹಾ.
ಚ.